ಬಸ್ನಲ್ಲಿ ಸಿಕ್ಕ ಗೆಳತಿ. ನಾನು ಕಳೆದ ವಾರ ಏನೋ ಕೆಲಸದ ನಿಮಿತ್ತ ತುಮಕೂರಿನಿಂದ ಮಂಗಳೂರಿಗೆ ಹೊರಟಿದ್ದೆ. ರಾತ್ರಿ 10 ಗಂಟೆ ಸುಮಾರಿಗೆ ಬಸ್ ಸ್ಟಾಂಡ್ ತಲುಪಲು ಸಿಟಿ ಬಸ್ ಹತ್ತಿದೆ. ದಸರೆಯ ಕಾರಣ ತುಂಬಾ ಜನ ಇದ್ದರು. ಹೇಗೋ ಒಂದು ಸೀಟಿನಲ್ಲಿ ಕುಳಿತಿದ್ದೆ. ಎರಡು ಸ್ಟಾಪ್ ಕಳೆದ ನಂತರ ಒಬ್ಬಳು ಬಂದು ನಾನು ಕೂತಿದ್ದ ಸೀಟ್ ಬಳಿ ನಿಂತುಕೊಂಡಳು. ತುಂಬಾ ರಶ್ ಇದ್ದ ಕಾರಣ ಅವಳು ಅವಳ ವ್ಯಾನಿಟಿ ಬ್ಯಾಗ್ ಅನ್ನು ನನ್ನ ತೊಡೆಯ ಮೇಲೆ ಇಟ್ಟು, ಸರ್ ಎಕ್ಸ್ಕ್ಯೂಸ್ ಮೀ ಪ್ಲೀಸ್, ಒಂದು ನಿಮಿಷ ಅಂದಳು. ನಾನು it's okay ಎಂದು ಹೇಳಿ ಹಿಡಿದು ಕುಳಿತೆ. ಹಾಗೆ ಅವಳು ನಿಂತುಕೊಂಡೇ ಬಸ್ ಸ್ಟಾಂಡ್ ತಲುಪಿದೆವು. ಅಲ್ಲಿ ಇಳಿಯುವಾಗ ಅವಳ ಬ್ಯಾಗ್ ಕೊಟ್ಟೆ. Thank you sir ಎಂದು ಹೇಳಿ ಇಳಿದಳು. ನಾನು ಇಳಿದು ಸೀಟ್ ರಿಸರ್ವ್ ಮಾಡಿಸಲು ಟಿಕೆಟ್ ಕೌಂಟರಿಗೆ ಹೋಗಿ ವಿಚಾರಿಸುತ್ತಿದ್ದೆ. ಅವಳು ಸಹ ಅಲ್ಲಿಗೆ ಬಂದಳು. ಇಬ್ಬರೂ ಪರಸ್ಪರ ಮುಖ ನೋಡಿ ಸ್ಮೈಲ್ ಮಾಡಿಕೊಂಡೆವು. ಸರ್ ನೀವು ಎಂದಳು. ನಾನು ಮಂಗಳೂರು, ನೀವು ಎಂದೆ. ಅದಕ್ಕೆ ಅವಳು ಕೂಡ ಮಂಗಳೂರಿಗೆ ಎಂದು ಹೇಳಿದಳು. ಬಸ್ ವಿಚಾರಿಸಿ ಇಬ್ಬರೂ ಬೆಳಗ್ಗೆ 11:30 ರ ಬಸ್ಸಿಗೆ ಸೀಟ್ ರಿಸರ್ವ್ ಮಾಡಿ ಟಿಕೆಟ್ ತೆಗೆದುಕೊಂಡೆವು. ಸಮಯ ಸುಮಾರು 11 ಆಗಿತ್ತು. ಇನ್ನೂ ಅರ್ಧ ಗಂಟೆ ಇದ್ದ ಕಾರಣ ಬಸ್ ಬರುವವರೆಗೂ ಅಲ್ಲೇ ಕುಳಿತುಕೊಂಡೆವು. ನಾನು ನನ್ನ ಹೆಸರು ಮತ್ತು ನನ್ನ ಬಗ್ಗೆ ಹೇಳಿ ಪರಿಚಯ ಮಾಡಿಕೊಂಡೆ. ಅವಳು ಕೂಡ ಹೆಸರು ಹೇಳಿ ಮಂಗಳೂರಿನ ಖಾಸಗಿ ಶಾಲೆಯೊಂದರಲ್ಲಿ ಟೀಚರ್ ಆಗಿರುವುದಾಗಿ ಪರಿಚಯ ಮಾಡಿಕೊಂಡಳು. ದಸರೆ ರಜೆಯ ಕಾರಣ ಗೆಳತಿಯ ಮನೆಗೆ ಬಂದಿದ್ದು ವಾಪಸ್ಸು ಊರಿಗೆ ಹೊರಟಿರುವುದಾಗಿ ಹೇಳಿದಳು. ವಯಸ್ಸು ಸುಮಾರು 27ರಿಂದ 28 ವರ್ಷ ಇರಬಹುದು. ಪಿಂಕ್ ಬಣ್ಣದ ಚೂಡಿದಾರ ಮತ್ತು ಬ್ಲೂ ಬಣ್ಣದ ಪ್ಯಾಂಟ್ ಮತ್ತು ಅದೇ ಬಣ್ಣದ ವೇಲ್ ಧರಿಸಿದ್ದಳು. ನೋಡಲು ಗೋಧಿ ಬಣ್ಣ ಇದ್ದರೂ ಲಕ್ಷಣವಾಗಿ ಇದ್ದಳು. ಮೇಕಪ್ ಏನೂ ಇಲ್ಲದೆ ಸಹಜವಾಗಿ ಚೆನ್ನಾಗಿ ಕಾಣುತ್ತಿದ್ದಳು. ಆ ಹೊತ್ತಿಗೆ ಸರಿಯಾಗಿ ಬಸ್ ಬಂತು. ಇಬ್ಬರೂ ಎದ್ದು ಹೋಗಿ ಬಸ್ ಹತ್ತಿದೆವು. ಹಿಂದಿನಿಂದ ಎರಡನೇ ಸಾಲಿನ ಸೀಟ್ ಇಬ್ಬರಿಗೂ ಅಕ್ಕಪಕ್ಕ ಸಿಕ್ಕಿತ್ತು. ಅವಳಿಗೆ ಕಿಟಕಿ ಬಳಿ ಸೀಟ್ ಇದ್ದರಿಂದ ಅವಳು ಮೊದಲು ಕುಳಿತಳು. ನಾನು ಪಕ್ಕ ಕುಳಿತೆ. ನಾನು ಎದ್ದು ನನ್ನ ಬ್ಯಾಗ್ ಅನ್ನು ಮೇಲೆ ಇಟ್ಟೆ. ಅವಳು ಹಾಗೆ ಮಾತನಾಡಲು ಶುರು ಮಾಡಿಕೊಂಡೆವು. ಅವಳು ಟೀಚರ್ ಆಗಿದ್ದರಿಂದ ಚೆನ್ನಾಗಿ ಮಾತನಾಡಲು ಶುರುಮಾಡಿ ಅವಳ ಮನೆ ಮತ್ತು ಶಾಲೆ ವಿದ್ಯಾಭ್ಯಾಸದ ಬಗ್ಗೆ ಹಾಗೆ ಮಾತನಾಡುತ್ತಾ ಕ್ಲೋಸ್ ಆಗುತ್ತಾ ಹೋದೆವು. ಅಕ್ಕಪಕ್ಕ ಕೂತಿದ್ದರಿಂದ ಅವಳ ಸ್ಲೀವ್ ಲೆಸ್ ತೋಳು ನನಗೆ ತಾಗಿಕೊಂಡು ಕುಳಿತಿದ್ದಳು. ನಾನು ಕೂಡ ಅರ್ಧ ತೋಳಿನ ಶರ್ಟ್ ಮತ್ತು ಬಿಳಿ ಪಂಚೆಯಲ್ಲಿ ಇದ್ದೆ. ಬಸ್ ಹೊರಟಿತು. ನನಗೆ ಬಾಯಾರಿಕೆ ಆಗಿ ಮೇಲಿದ್ದ ಬ್ಯಾಗ್ನಿಂದ ನೀರಿನ ಬಾಟಲ್ ತೆಗೆದುಕೊಳ್ಳಲು ಎದ್ದೆ. ಹಾಗೆ ಅವಳು, ಸರ್ ನನ್ನ ವ್ಯಾನಿಟಿ ಬ್ಯಾಗ್ ಸ್ವಲ್ಪ ಕೊಡಿ, ಚಾಕೋಲೇಟ್ ಇದೆ ಅದರಲ್ಲಿ ಎಂದಳು. ನಾನು ಅವಳ ಬ್ಯಾಗ್ ಕೊಟ್ಟೆ. ಅವಳು ಚಾಕೊಲೇಟ್ ಎತ್ತಕೊಂಡು ಮತ್ತೆ ಬ್ಯಾಗ್ ಕೊಡುವಾಗ ಅವಳ ಕೈ ಎತ್ತಿದಳು. ಅವಳ ಸ್ಲೀವ್ ಲೆಸ್ ಡ್ರೆಸ್ ಆಗಿರುವುದರಿಂದ ಅವಳ ಕೂದಲಿಲ್ಲದ ಕಂಕುಳು ನನ್ನ ಕಣ್ಣಿಗೆ ಬಿತ್ತು. ಅದು ನೋಡುತ್ತಲೇ ನನಗೆ ಉದ್ರೇಕವಾಗಲು ಶುರುವಾಯಿತು. ಪಂಚೆಯೊಳಗೆ ನನ್ನ ಸಾಮಾನು ಗಟ್ಟಿಯಾಗತೊಡಗಿತು. ಮತ್ತೆ ಅವಳು ಸರ್ ಅಂದಾಗ ಮತ್ತೆ ಸಡನ್ನಾಗಿ ಕೊಡಿ ಎಂದು ಬ್ಯಾಗ್ ಈಸಿ ಮೇಲೆ ಇಟ್ಟೆ. ನಾನು ಇನ್ನೂ ನಿಂತೇ ಇದ್ದೆ, ಇನ್ನೇನು ಕೂರಬೇಕು. ಆ ಹೊತ್ತಿಗೆ ಸರಿಯಾಗಿ ಮಧ್ಯದಲ್ಲಿ ಒಂದು ಕಾರ್ವಿಂಗ್ನಲ್ಲಿ ಬಸ್ ತಿರುಗಲು ಅವಳು ನನ್ನ ಕಡೆಗೆ ಬಿದ್ದಳು. ಆ ಕ್ಷಣಕ್ಕೆ ಅವಳ ಕೈ ನನ್ ತೊಡೆ ಮತ್ತು ಪಂಚೆಯ ನಡುವೆ ಹಿಡಿದಳು. ಅವಳಿಗೆ ಆ ಕ್ಷಣಕ್ಕೆ ನನ್ನ ಸಾಮಾನು ನಿಗುರಿರುವುದು ಗಮನಕ್ಕೆ ಬಂದಿತ್ತು.
ತಕ್ಷಣ ಹಿಂದೆ ಸರಿಯಾಗಿ ಕುಳಿತುಕೊಳ್ಳುತ್ತಾ ಸರ್ ಸಾರಿ ಎಂದಳು. ನಾನು ಸ್ಮೈಲ್ ಕೊಟ್ಟು ಪರವಾಗಿಲ್ಲ ಟೀಚರ್ ಎಂದು ಸುಮ್ಮನೆ ಕುಳಿತೆ. ಅವಳು ಏನೋ ಒಂದು ತರಹದ ನಾಚಿಕೆಯ ಭಾವ ಅವಳನ್ನು ಕಾಡಿತ್ತು. ಹಾಗೆ ಚಾಕೋಲೇಟ್ ತೆಗೆದು ನನಗೂ ಕೊಟ್ಟಳು. ನಾನು ನಗು ಮುಖದಿಂದಲೇ ಕೈಯಲ್ಲಿದ್ದ ನೀರಿನ ಬಾಟಲನ್ನು ನನ್ನ ತೊಡೆಗಳ ಮಧ್ಯೆ ಇಟ್ಟು ಚಾಕೋಲೇಟ್ ತಿನ್ನಲು ಶುರು ಮಾಡಿದೆ. ನನ್ನ ಮುಖ ನೋಡಿದಳು. ಹಾಗೆ ಅವಳ ಕಣ್ಣನ್ನು ನನ್ನ ತೊಡೆಯ ಮಧ್ಯೆ ನೋಡಿ ನಗುತ್ತಾ ಏನ್ ಸರ್ ಕೂಲ್ ಆಗ್ಲಿ ಅಂತ ಬಾಟಲ್ ಇಟ್ಕೊಂಡ್ರಾ ಅಂತ ಪಿಸು ಧ್ವನಿಯಲ್ಲಿ ಕೇಳಿದಳು. ಹೂ ಟೀಚರ್, ಜರ್ನಿ ಹೀಟ್ ಅಲ್ವಾ ಅದಕ್ಕೆ ಅಂದೆ. ಬಸ್ಸಿನ ಹೊರಳಾಟದಿಂದಾಗಿ ನಮ್ಮ ಭುಜಗಳು ಟಚ್ ಆಗುತ್ತಿದ್ದವು. ನಾನು ಇನ್ನೂ ಸ್ವಲ್ಪ ಅವಳ ಕಡೆಗೆ ಸರಿದು ಕುಳಿತೆ. ಕೆಲವೇ ಸೆಕೆಂಡ್ಗಳಲ್ಲಿ ಆಕೆ ಸೊಂಟವನ್ನು ಎತ್ತಿ ನನ್ನ ಕಡೆ ಸರಿದು ಕೂತಳು. ನನ್ನ ಮೊಣಕೈ ಅವಳ ಹೊಟ್ಟೆ ಭಾಗಕ್ಕೆ ತಾಗಲು ಶುರುವಾಯಿತು. ನಾನು ಸುಮಾರು 2 ನಿಮಿಷದ ಕಾಲ ನನ್ನ ಕೈಯನ್ನು ಅಲ್ಲೇ ಇಟ್ಟು ಅವಳನ್ನ ನೋಡಿದೆ. ಅವಳು ನನ್ನ ಕಡೆ ನೋಡಿ ಹೀಟ್ ಆಗೋತರ ಏನಾಯ್ತು ಸರ್ ಅಂದಳು. ಅದಕ್ಕೆ ನಾನು ನಿಜ ಹೇಳಬೇಕು ಅಂದ್ರೆ ಟೀಚರ್ ನೀವ್ ಬೇಜಾರ್ ಆಗ್ಬಾರ್ದು ಅಂದೆ. ಅದಕ್ಕೆ ಇಲ್ಲ ಸರ್ ಹೇಳಿ ಅಂದಳು. ಆಗ ನಾನು ನೀವು ವಾಪಸ್ಸು ವ್ಯಾನಿಟಿ ಬ್ಯಾಗ್ ಕೊಡೋವಾಗ ನಿಮ್ಮ ಅಂದೆ. ಅದಕ್ಕೆ ಅವಳು ಏನು ನನ್ನ ಅಂದಳು. ಆಗ ನಾನು ಇನ್ನ ಸ್ವಲ್ಪ ಅವಳ ಮುಖದ ಹತ್ತಿರ ಹೋಗಿ ನಿಮ್ ಕಂಕುಳು ನೋಡಿದೆ ಅಂದೆ. ಅದಕ್ಕೆ ಅವಳು ಓಹ್ ಎಂದು ಮೆಲ್ಲಗೆ ನಕ್ಕಳು ಮತ್ತು ನನ್ನ ಮೊಣಕೈಯನ್ನು ಇನ್ನೂ ಅವಳ ಸೊಂಟಕ್ಕೆ ಒತ್ತಿ ತಾಗುವಂತೆ ಮತ್ತೆ ಇತ್ತ ಸರಿದು ಕೂತಳು. ಸ್ವಲ್ಪ ಧೈರ್ಯ ಬಂದಾಗಾಯಿತು. ಅವಳ ಸೊಂಟವನ್ನು ಮುಟ್ಟಬೇಕೆನಿಸಿತು. ನಾನು ಕೈಕಟ್ಟಿಕೊಂಡು ಕುಳಿತೆ. ನನ್ನ ಒಂದು ಕೈನ ಬೆರಳುಗಳು ಅವಳ ಸೊಂಟವನ್ನು ತಾಗುತ್ತಿದ್ದವು. ಅವಳು ಒಂದು ಸರತಿ ನನ್ನ ಕಡೆ ನೋಡಿದಳು. ಅಷ್ಟು ಹೊತ್ತಿಗೆ ಸಮಯ 12 ಆಗಿತ್ತು. ಹೀಗೆ ಅವಳ ಸೊಂಟವನ್ನು ಮುಟ್ಟುತ್ತಾ ಬೆರಳುಗಳಿಂದ ಉಜ್ಜುತ್ತಾ ನಡೆದಿತ್ತು. ಕಂಡಕ್ಟರ್ ಎಲ್ಲರ ಟಿಕೆಟ್ ಕೊಟ್ಟ ಮೇಲೆ ಲೈಟ್ ಆಫ್ ಮಾಡಲು ಡ್ರೈವರನಿಗೆ ಹೇಳಿದ. ಲೈಟ್ ಆಫ್ ಆಯಿತು. ಕೆಲವೇ ಕ್ಷಣದಲ್ಲಿ ನನ್ನ ಕೈಯನ್ನು ಅವಳ ಸೊಂಟದ ಮೇಲೆ ಪೂರ್ತಿಯಾಗಿ ಇಟ್ಟೆ. ಅವಳು ನನ್ನ ಪಕ್ಕ ತಿರುಗಿ ನಿಜ ಬರೀ ಅಷ್ಟಕ್ಕೆ ಅದು ದಪ್ಪ ಆಯ್ತಾ ಅಂದಳು. ನಾನು ಹೂ ಟೀಚರ್ ಅಂದೆ. ಹೀಗೆ ಇಬ್ಬರೂ ಪಿಸು ಧ್ವನಿಯಲ್ಲಿ ಮಾತನಾಡಲು ಆರಂಭಿಸಿದೆವು. ಕತ್ತಲಿದ್ದರಿಂದ ನನ್ನ ಮುಖಕ್ಕೂ ಅವಳ ಮುಖಕ್ಕೂ ಸ್ವಲ್ಪವೇ ಅಂತರ ಇತ್ತು. ಅವಳು ಮೆಲ್ಲಗೆ ನನ್ನ ತೊಡೆಯ ಮೇಲೆ ಕೈ ಇಟ್ಟಳು. ನಾನು ಅದನ್ನ ನೋಡಿ ಆಕೆಯ ಕೈ ಹಿಡಿದು ನನ್ನ ನಗುರಿದ ಬದನೆಕಾಯಿಯ ಮೇಲೆ ಇಟ್ಟೆ. ಅವಳಿಗೆ ಶಾಕ್ ಹೊಡೆದ ಹಾಗೆ ಆಗಿ ಅವಳು ಓಹ್ ಎಂದು ಬಾಯಿ ತೆಗೆದಳು. ಹಾಗೆ ಪಂಚೆಯ ಮೇಲೆಯೇ ನನ್ನ ಬದನೆಕಾಯಿಯನ್ನು ಉಜ್ಜಲು ಶುರು ಮಾಡಿದಳು. ನಾನು ಅವಳ ಚೂಡಿದಾರದ ಮೇಲೆಯೇ ಅವಳ ತೊಟ್ಟನ್ನು ಸ್ವಲ್ಪ ಅದುಮಿದೆ. ಹಾಗೆ ಎರಡು ತೊಟ್ಟುಗಳ ಮೇಲೆ ಕೈ ಆಡಿಸುತ್ತಾ ಅವಳ ಹೊಟ್ಟೆಯ ಭಾಗವನ್ನು ಸವರಲು ಶುರು ಮಾಡಿದೆ. ಅವಳು ಪಂಚೆಯನ್ನು ಸ್ವಲ್ಪ ಸರಿಸಿ ನನ್ನ ಚಡ್ಡಿಯ ಒಳಗೆ ಕೈತೂರಿಸಿ ನನ್ನ ಬದನೆಕಾಯಿಯನ್ನು ಅವಳ ಕೈಯಲ್ಲಿ ಹಿಡಿದುಕೊಂಡಳು. ನನ್ನ ಬದನೆಕಾಯಿಯನ್ನು ಹಿಡಿದು ಮೆಲ್ಲಗೆ ಮೇಲೆ ಕೆಳಗೆ ಸವರಲು ಆರಂಭಿಸಿದಳು. ನನಗೆ ಉದ್ರೇಕ ತಡೆಯಲಾಗಲಿಲ್ಲ. ನಾನು ಸ್ವಲ್ಪ ಕಾಲು ಅಗಲಿಸಿ ಕೂತು ಅವಳ ಕೈ ಆಡಲು ಸರಾಗ ಮಾಡಿಕೊಟ್ಟೆ. ಅವಳಿಗೆ ಕೈತುಂಬಾ ಬದನೆಕಾಯಿ ಸಿಕ್ಕಿತು. ಹಾಗೆ ಅವಳು ಮೆಲ್ಲಗೆ ನನ್ನ ಬದನೆಕಾಯಿಯ ಬೀಜಗಳನ್ನು ಹಿಡಿದು ಅದುಮುತ್ತಾ ನನ್ನ ಕಡೆಗೆ ಅವಳ ಮುಖ ತಿರುಗಿಸಿ ನನ್ನ ತುಟಿಯ ಬಳಿಗೆ ತಂದಳು.
ನಾನು ಉದ್ರೇಕದಿಂದ ಅವಳ ತುಟಿಗಳ ಮೇಲೆ ನನ್ನ ತುಟಿಯನ್ನು ತಾಗಿಸಿದೆ. ಅವಳು ಅವಳ ತುಟಿಗಳಿಂದ ನನಗೆ ಲಿಪ್ ಲಾಕ್ ಮಾಡುತ್ತಾ ಮುತ್ತು ಕೊಡಲು ಶುರು ಮಾಡಿದಳು. ನಾನು ಅವಳಿಗೆ ಸ್ಪಂದಿಸಲು ಶುರು ಮಾಡಿದೆ. ಕೈಯಿಂದ ಬದನೆಕಾಯಿಯನ್ನು ಹಿಂದೆ ಮುಂದೆ ಎಳೆಯುತ್ತಾ ಅವಳ ತುಟಿಯಿಂದ ನನ್ನ ತುಟಿಯನ್ನು ಎಳೆಯತೊಡಗಿದಳು. ನಾನು ಅವಳ ಹೊಟ್ಟೆಯ ಮೇಲಿದ್ದ ಕೈಯನ್ನು ಹಾಗೆಯೇ ಕೆಳಗೆ ಜಾರಿಸಿ ಅವಳ ತೊಡೆಯ ಮಧ್ಯೆ ಬುಟ್ಟಿಯನ್ನು ಉಜ್ಜಲು ಶುರು ಮಾಡಿದೆ. ಉಜ್ಜುತ್ತಲೇ ಅವಳು ಅವಳ ಮತ್ತೊಂದು ಕೈಯಿಂದ ನನ್ನ ಕೈ ಹಿಡಿದು ಚೂಡಿದಾರದ ಒಳಗೆ ಹಾಕಿ ಅವಳ ಪ್ಯಾಂಟಿನ ಒಳಗೆ ದಾರಿ ತೋರಿಸಿದಳು. ನನ್ನ ಕೈ ಅವಳ ಕೆಳಹೊಟ್ಟೆಯನ್ನು ಸವರಿ ಒಳಗೆ ಬುಟ್ಟಿಯ ಮೇಲೆ ಹೋಯಿತು. ಒಂದು ಚೂರು ಕೂದಲಿಲ್ಲದೆ ನೀಟಾಗಿ ಶೇವ್ ಮಾಡಿದ್ದಳು. ಕೈತುಂಬ ಅವಳ ಬುಟ್ಟಿ ಸಿಗುವಂತೆ ಅವಳ ಕಾಲನ್ನು ಅಗಲಿಸಿದಳು. ನನಗೆ ಉದ್ರೇಕ ತಡೆಯಲಾಗಲಿಲ್ಲ. ನಾನು ಅವಳ ಬುಟ್ಟಿಯನ್ನ ಉಜ್ಜಲು ಶುರು ಮಾಡಿದೆ. ಅವಳ ಬುಟ್ಟಿ ತುಂಬಾ ಒದ್ದೆಯಾಗಿತ್ತು. ಉಜ್ಜುತ್ತಲೇ ನನ್ನ ಕೈ ಜಾರಿ ಒಳಗೆ ಹೋಗುತ್ತಿತ್ತು. ನನ್ನ ಒಂದು ಬೆರಳನ್ನು ಒಳಗೆ ಹಾಕಿ ಹಿಂದೆ ಮುಂದೆ ಮಾಡಲು ಶುರು ಮಾಡಿದೆ. ಅವಳು ನನ್ನ ಬದನೆಕಾಯಿಯನ್ನು ಉಜ್ಜುತ್ತಿದ್ದಳು. ನಮ್ಮಿಬ್ಬರ ಉಸಿರಾಟ ಹೆಚ್ಚಾಗಿತ್ತು. ಅವಳು ಕೊನೆ ಹಂತಕ್ಕೆ ಬಂದಿರಬಹುದು ಎಂದುಕೊಂಡು ನನ್ನ ವೇಗ ಹೆಚ್ಚಿಸಿದೆ. ಅವಳು ಜೋರಾಗಿ ಉಸಿರಾಡುತ್ತಾ ಉದ್ಗಾರಗೊಂಡಳು. ನನ್ನ ಕೈ ಆಕೆಯ ರಸದಿಂದ ಮುಳುಗಿ ಹೋಗಿತ್ತು. ಸ್ವಲ್ಪ ಹೊತ್ತು ಅಲ್ಲೇ ಇಟ್ಟು ನಂತರ ಅಲ್ಲಿಂದ ನನ್ನ ಕೈ ತೆಗೆದೆ. ಅವಳ ಕೈಯಲ್ಲಿದ್ದ ಕರಚೀಪು ನನ್ನ ಕೈಯಲ್ಲಿಟ್ಟಳು. ನಾನು ಕೈ ಒರೆಸಿಕೊಳ್ಳುತ್ತಿದ್ದರೆ ಅವಳು ಸೀಟಿಗೆ ಒರಗಿ ಅವಳ ಕೈಯಲ್ಲಿದ್ದ ನನ್ನ ದೊಣ್ಣೆಯನ್ನು ಹೊಡೆಯಲು ಶುರು ಮಾಡಿದಳು. ಅವಳ ಹೊಡೆತದಿಂದ ನನ್ನ ಉಸಿರಾಟ ಹೆಚ್ಚಾಯಿತು. ಕೆಲ ಸಮಯದ ನಂತರ ನಾನು ನನ್ನ ಕೈ ಅನ್ನು ಅವಳ ಹೆಗಲ ಮೇಲೆ ಹಾಕಿ ಅವಳ ಮುಖವನ್ನು ನನ್ನ ಬದನೆಕಾಯಿಯ ಕಡೆ ಎಳೆದೆ. ಅವಳಿಗೆ ಅರ್ಥವಾಯಿತು. ಅವಳು ದೊಣ್ಣೆಯನ್ನು ಹೊರತೆಗೆದು ಆಕೆ ನನ್ನ ದೊಣ್ಣೆಯ ಮೇಲೆ ಉಗುಳಿ ನಂತರ ತನ್ನ ಬಾಯಿಗೆ ಹಾಕಿಕೊಂಡಳು. ಅವಳ ಒದ್ದೆ ಬಾಯಿಯಲ್ಲಿ ನನ್ನ ಬದನೆಕಾಯಿಯನ್ನು ನೋಡಿ ನನಗೆ ಉದ್ರೇಕ ಹೆಚ್ಚಾಯಿತು. ನನ್ನ ಉಸಿರಾಟ ಹೆಚ್ಚಾಯಿತು. ಅವಳು ನನ್ನ ಬದನೆಕಾಯಿಯನ್ನು ಲೊಲಿಪಾಪ್ ತರ ಚೀಪುತ್ತಿದ್ದಳು. ನಾನು ಕಾಮದ ಕೊನೆಯ ಹಂತ ತಲುಪಿದೆ. ಉದ್ರೇಕನಾಗಿ ಸೊಂಟವನ್ನು ಎತ್ತಲು ಶುರು ಮಾಡಿದೆ. ಆಕೆಗೆ ಅರ್ಥವಾಯಿತು. ಅವಳ ಬಾಯಿಂದ ಬದನೆಕಾಯಿಯನ್ನು ತೆಗೆದು ಜೋರಾಗಿ ಹೊಡೆಯಲು ಶುರು ಮಾಡಿದಳು. ಕೆಲವೇ ನಿಮಿಷದಲ್ಲಿ ನಾನು ಉದ್ಗಾರಗೊಂಡೆ. ಅವಳು ಮತ್ತೆ ಬಾಯಿಗೆ ಹಾಕಿಕೊಂಡಳು. ನನ್ನ ಎಲ್ಲ ರಸ ಅವಳ ಬಾಯಿಯ ಒಳಗೆ ಬಿತ್ತು. ನನ್ನ ಎಲ್ಲ ರಸ ಹೊರಗೆ ಬೀಳಲು ಬಿಡದೆ ಒಳಗೆ ಅವಳು ನನ್ನ ದೊಣ್ಣೆಯನ್ನು ಹಿಡಿದು ಮೆಲ್ಲಗೆ ಚೀಪುತ್ತಿದ್ದಳು. ನಂತರ ದೊಣ್ಣೆಯನ್ನು ತೆಗೆದು ಅದೇ ಕರಚೀಪಿನಿಂದ ಬಾಯಿ ಒರೆಸಿಕೊಂಡಳು. ನಾವಿಬ್ಬರು ಹಾಗೆ ಪಿಸು ಧ್ವನಿಯಲ್ಲಿ ಮಾತನಾಡುತ್ತಾ ತೃಪ್ತಿಯಲ್ಲಿ ಮಲಗಿಕೊಂಡೆವು. ಕತೆ ಮುಂದುವರೆಯುವುದು.